hair dryer ಬಳಸೋ ಮುನ್ನ ಎಚ್ಚರ ಎಚ್ಚರ. ಆನ್ಲೈನ್ನಲ್ಲಿ ಬಂದಿದ್ದಂತಹ ಹೇರ್ ಡ್ರೈಯರ್ ಸ್ಫೋಟಗೊಂಡಿದೆ. ಹೇರ್ ಡ್ರೈಯರ್ ಟೆಸ್ಟ್ ಮಾಡಲು ಹೋದ ಮಹಿಳೆಯ ಬೆರಳೇ ಛಿದ್ರವಾಗಿರುವಂತಹ ಘಟನೆ ಇದು. ಪಾರ್ಸಲ್ ಓಪನ್ ಮಾಡಿ ಸ್ವಿಚ್ ಹಾಕಿದ ತಕ್ಷಣವೇ ಹೇರ್ ಡ್ರೈಯರ್ ಬ್ಲಾಸ್ಟ್ ಆಗಿದೆ. ಹೇರ್ ಡ್ರೈಯರ್ ಸ್ಫೋಟಗೊಂಡು ಮಹಿಳೆಯ ಕೈ ಬೆರಳುಗಳು ಛಿದ್ರವಾಗಿಬಿಟ್ಟಿದೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿ ಸಂಭವಿಸಿರುವಂತಹ ಅವಘಡ ಇದು. ಇನ್ನು ಗಾಯಗೊಂಡಿರುವಂತಹ ಮಹಿಳೆ ಬಸಮ್ಮಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಆರ್ಡರ್ ಮಾಡಿಲ್ಲ, ಆರ್ಡರ್ ಮಾಡದೇ ಇದ್ರೂ ಕೂಡ ಕೊರಿಯರ್ನಲ್ಲಿ ಬಂದಿತ್ತು ಹೇರ್ ಡ್ರೈಯರ್. ಮೃತ ಯೋಧನ ಪತ್ನಿ ಹೆಸರಿನಲ್ಲಿ ಬಂದಿದ್ದಂತಹ ಕೊರಿಯರ್ ಇದು. ಶಶಿಕಲಾ ಎಂಬುವವರ ಹೆಸರಿನಲ್ಲಿ ಕೊರಿಯರ್ ಬಂದಿತ್ತು. ಇನ್ನು ವಿಶಾಖಪಟ್ಟಣದಿಂದ ಬಾಗಲಕೋಟೆಗೆ ಬಂದಿದ್ದಂತಹ ಕೊರಿಯರ್ ಇದು. ಇನ್ನು ಘಟನೆ ಸಂಭವಿಸುತ್ತಿದ್ದಂತೆ ಇಳಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆಗಳಾಗ್ತಾ ಇದೆ. ಮನೆಯಲ್ಲಿ ಹೇರ್ ಡ್ರೈಯರ್ ಬ್ಲಾಸ್ಟ್ ಆಗಿ ಮಹಿಳೆಯ ಎರಡೂ ಮುಂಗೈ ಕಟ್ ಆದ ಭಯಾನಕ ಘಟನೆ ಇಳಕಲ್ ನಗರದಲ್ಲಿ ನಡೆದಿದೆ. ಎರಡೂ ಕೈ ಬೆರಳುಗಳು ಕಟ್ಟಾದಂತಹ ಮಹಿಳೆಯ ಬಸಮ್ಮನನ್ನ ಈಗ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹೇರ್ ಡ್ರೈಯರ್ ಬ್ಲಾಸ್ಟ್ ಆಗಿ ಮುಂಗೈ ಹಾಗೂ ಬೆರಳುಗಳು ಛಿದ್ರ ಛಿದ್ರವಾಗಿಬಿಟ್ಟಿದೆ. ಮನೆಯೆಲ್ಲ ರಕ್ತ ಚೆಲ್ಲಾಡಿದೆ. ಹೇರ್ ಡ್ರೈಯರ್ ಬಂದಿತ್ತು ಕೊರಿಯರ್ನಲ್ಲಿ. ಇನ್ನು ಹೇರ್ ಡ್ರೈಯರ್ ಏನಪ್ಪಾ ಇದು ಅಂತ ಟೆಸ್ಟ್ ಮಾಡಲು ಹೋದಂತಹ ಮಹಿಳೆಯ ಬೆರಳೇ ಛಿದ್ರವಾಗಿಬಿಟ್ಟಿದೆ. ಪಾರ್ಸಲ್ ಬಂದಿತ್ತು, ಆದ್ರೆ ಬಹಳ ಇಂಪಾರ್ಟೆಂಟ್ ಆಗಿ ಪಾರ್ಸಲ್ ಅನ್ನ ಆರ್ಡರ್ ಮಾಡಲಿಲ್ಲ. ಆರ್ಡರ್ ಮಾಡದೇ ಇದ್ರೂ ಕೂಡ ಪಾರ್ಸಲ್ ಬಂದಿತ್ತು ನೋಡಿ. ಏನಿದು ಪಾರ್ಸಲ್ ಅಂತ ಓಪನ್ ಮಾಡಿದಾಗ ಹೇರ್ ಡ್ರೈಯರ್ ಇತ್ತು. ಇನ್ನು ಹೇರ್ ಡ್ರೈಯರ್ ಅನ್ನ ಟೆಸ್ಟ್ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿದೆ. ಹೇರ್ ಡ್ರೈಯರ್ ಸ್ಫೋಟಗೊಂಡು ಮಹಿಳೆಯ ಕೈ ಬೆರಳುಗಳು ಛಿದ್ರವಾಗಿಬಿಟ್ಟಿದೆ. ಬಾಗಲಕೋಟೆಯ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿ ಇಂಥದ್ದೊಂದು ಅವಘಡ ಸಂಭವಿಸಿದೆ. ಈಗ ಗಾಯಗೊಂಡಿರುವಂತಹ ಬಸಮ್ಮನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆರ್ಡರ್ ಮಾಡಿಲ್ಲ ಅಂದ್ರೂ ಕೂಡ ಹೇರ್ ಡ್ರೈಯರ್ ಬಂದಿತ್ತು. ಇನ್ನು ಮೃತನ ಯೋಧನ ಪತ್ನಿಯ ಹೆಸರಿನಲ್ಲೇ ಬಂದಿರುವಂತಹ ಕೊರಿಯರ್ ಇದು. ಶಶಿಕಲಾ ಎಂಬುವವರ ಹೆಸರಿನಲ್ಲಿ ಬಂದಿದ್ದಂತಹ ಕೊರಿಯರ್ ಇದು. ವಿಶಾಖಪಟ್ಟಣದಿಂದ ಬಾಗಲಕೋಟೆಗೆ ಬಂದಿದ್ದಂತಹ ಕೊರಿಯರ್ ಇದು. ಸದ್ಯ ಇಳಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.